ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 38, ಉರುಳಿದ ಪ್ರತಿಮೆಗಳು. 1970ರ ಹೊತ್ತಿಗೆ ಕನ್ನಡ ಸಾಹಿತ್ಯದ ದಿಕ್ಕೇ ಬದಲಾಗುವಂಥ ಅಗಾಧ ಬದಲಾವಣೆಗಳು ಸದ್ದಿಲ್ಲದೆ ಸಂಭವಿಸತೊಡಗಿದ್ದು ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದವರಿಗೆ ಕಾಣುತ್ತದೆ. ಅಕ್ಷರ ಜ್ಞಾನಕ್ಕೆ ಅಪರಿಚಿತರಾದ ಪೀಳಿಗೆಗಳಿಂದೆಲ್ಲ ಹೊಸ ಬರಹಗಾರರು ಅಪರಿಚಿತ ಅನುಭವ, ನುಡಿಗಟ್ಟು, ಜೀವನ ದೃಷ್ಟಿಯೊಂದಿಗೆ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಪಾದಾರ್ಪಣ ಮಾಡತೊಡಗಿದರು. ನವ್ಯ ಸಾಹಿತ್ಯದಲ್ಲಿ ಆಗಲೇ ಚಲಾವಣೆಗೆ ಬಂದಿದ್ದ ಸನಾತನ ಧರ್ಮ, ಆರ್ಷೇಯ ಸಂಸ್ಕೃತಿ, ಪೌರಾಣಿಕ ಪ್ರತಿಮೆಗಳು ಎಲ್ಲದರಿಂದ ತಲೆ ಚಿಟ್ಟು ಹಿಡಿದು ಸಾಹಿತ್ಯದ ಸಹವಾಸವೇ ಬೇಡವೆನಿಸಿದ್ದ ನನಗೂ ನನ್ನ ಓರಗೆಯ ಬರಹಗಾರರಿಗೂ ಹೊಸದಾಗಿ ನಮ್ಮ ಜೊತೆ ಸೇರಿಕೊಂಡ ಈ ಒರಟರ ಆಗಮನ ಚೇತೋಹಾರಿಯಾಗಿತ್ತು. ನಾನಾಗಲೇ ಗೆಳೆಯರಾದ ರಾಮದಾಸ್, ಶ್ರೀರಾಮ್, ಸುಂದರೇಶ್, ನಂಜುಂಡಸ್ವಾಮಿ ಮುಂತಾದವರ ಗುಂಪಿನಲ್ಲಿ ಲೋಹಿಯಾ ಸಮಾಜವಾದಿ ಪಕ್ಷ, ಯುವಜನ ಸಭಾ, ನವನಿರ್ಮಾಣ ಸಮಿತಿ, ಲೋಹಿಯಾ ವಿಚಾರ ಮಂಚ ಇತ್ಯಾದಿ ತರತರದ ಬೋರ್ಡುಗಳನ್ನು ತಗಲಿಸಿಕೊಂಡು ಯಾವ ಯಾವುದೋ ಕ್ಷೇತ್ರಗಳಲ್ಲಿ ಕ್ರಿಯಾಶೀಲನಾಗಿದ್ದೆ. ಕ್ರಿಯಾಶೀಲ ಎಂದರೆ ಇನ್ನೇನಿಲ್ಲ, ಪ್ರತಿಭಟನೆ, ಮುಷ್ಕರ, ಕರಿಬಾವುಟ, ದೊಂಬಿ, ಗಲಾಟೆ ಇತ್ಯಾದಿ ಇತ್ಯಾದಿ. ಆ ದಶಕದಲ್ಲಿ ನಮ್ಮ ಜೊತೆ ಸೇರಿದ ಹೊಸ ಪೀಳಿಗೆಯ ಬರಹಗಾರರಲ್ಲಿನ ಪ್ರಧಾನ ವೈಶಿಷ್ಟ್ಯವೇ ಇದು. ಇವರು ಯಾರೂ ಅಲ್ಲಿಯವರೆಗೆ ಕನ್ನಡ ಸಾಹಿತ್ಯ ರಚನೆ ಮಾಡುತ್ತಿದ್ದ ಶುದ್ಧ ಸಾಹಿತಿಗಳಂತಿರಲಿಲ್ಲ. ಭಾರತ ಜೆಪಿ ಆಂದೋಲನಕ್ಕೆ ಸಿದ್ಧವಾಗುತ್ತಿದ್ದ ಕಾಲ ಅದು. ರಾಜಕೀಯ ಮತ್ತು ಸಾಮಾಜಿಕ ಚಟುವಟಿಕೆಗಳ ಎದುರು ಸಾಹಿತ್ಯದ ಸೆಮಿನಾರುಗಳು, ಸಮ್ಮೇಳನಗಳು, ವಿಮರ್ಶಾಗೋಷ್ಠಿಗಳು ನಮಗೆ ವಿಪರೀತ ನೀರಸವಾಗಿ ಕಾಣುತ್ತಿದ್ದವು. ಆದ್ದರಿಂದ ನಾವೆಲ್ಲ ನಮ್ಮ ಬೇರೆ ಚಟುವಟಿಕೆಗಳಿಗೆ ಸಹಾಯಕವಾಗುವಷ್ಟು ಮಾತ್ರ ಸಾಹಿತ್ಯದ ಸಂಪರ್ಕವಿಟ್ಟುಕೊಂಡಿದ್ದೆವು. ಆ ಕಾಲಮಾನದಲ್ಲಿ ಸಂಭವಿಸಿದ ಅತ್ಯಂತ ಸಂಕೀರ್ಣ ಸಾಂಸ್ಕೃತಿಕ ಸ್ಥಿತ್ಯಂತರಗಳನ್ನು ಸುಸಂಬದ್ಧ ವಿಶ್ಲೇಷಣೆಯಾಗಿ ಅಥವಾ ಚರಿತ್ರೆಯಂತೆ ಸರಳೀಕರಿಸಿ ಹೇಳಲು ಬಹುಶಃ ಯಾರಿಗೂ ಸಾಧ್ಯವಾಗದು. ಅಣ್ಣನ ಬರಹಗಾರರ ಒಕ್ಕೂಟದ ಭಾಷಣ ಮತ್ತು ಅದರಿಂದೆದ್ದ ಅಲ್ಲೋಲ ಕಲ್ಲೋಲಗಳು ಹಾಗೂ ಅದರ ಸಾಂಸ್ಕೃತಿಕ ಪರಿಣಾಮಗಳು ಇಷ್ಟನ್ನು ತಿಳಿಸಲು ಅಗತ್ಯವಾದಷ್ಟನ್ನು ಮಾತ್ರ ನಾನು ಹೇಳುತ್ತೇನೆ. ಅಣ್ಣನ ಜೊತೆ ತತ್ವ ವಿವೇಚನೆ ಮಾಡುತ್ತಿದ್ದಾಗಲೆಲ್ಲ ಒಂದು ಸಾರಿಯೂ ತಮ್ಮ ನಂಬಿಕೆ ಚಿಂತನೆಗಳನ್ನು ನನ್ನ ಹತ್ತಿರ ಪ್ರತಿಪಾದಿಸಲಿಲ್ಲ.
ತಮ್ಮ ಧೋರಣೆಯನ್ನು ಮತ್ತೊಬ್ಬರ ಮೇಲೆ ಹೇರುವುದಂತೂ ಅಣ್ಣನ ಜಾಯಮಾನದಲ್ಲೇ ಇರಲಿಲ್ಲ. ಹಾಗಾಗಿ ಅಣ್ಣನ ನಿಲುವಿಗೂ ನನ್ನ ನಿಲುವಿಗೂ ಅನೇಕ ಮೂಲಭೂತ ವ್ಯತ್ಯಾಸಗಳು ತಲೆದೋರಿದವು. ಅಣ್ಣನಿಗೆ ಭಾರತೀಯ ದರ್ಶನಗಳಲ್ಲಿದ್ದ ಶ್ರದ್ಧೆ, ಹಿಂದೂ ಧರ್ಮವನ್ನು ಸುಧಾರಿಸಬಹುದು ಎನ್ನುವ ನಂಬಿಕೆ ನನ್ನಲ್ಲಿ ಇಲ್ಲ. ಭಾರತದಲ್ಲಿ ಹಿಂದೂ ಧರ್ಮದ ಯಾವುದೇ ಆವೃತ್ತಿಯನ್ನು ನೀವು ಪ್ರತಿಪಾದಿಸಿದರೂ ಅದು ಕೊನೆಗೂ ವರ್ಣಾಶ್ರಮ ಧರ್ಮ ಮತ್ತು ವೈದಿಕ ಸಂಪ್ರದಾಯದ ಪ್ರತಿಪಾದನೆಯಲ್ಲೇ ಪರ್ಯವಸಾನವಾಗುತ್ತದೆ ಎಂದು ನನಗನ್ನಿಸತೊಡಗಿತು. ಬುದ್ಧ, ಬಸವಣ್ಣ, ರಾಜಾರಾಮ್ ಮೋಹನ್ ರಾಯ್, ವಿವೇಕಾನಂದ, ಅಂಬೇಡ್ಕರ್ ಎಲ್ಲರ ಪ್ರಯತ್ನಗಳು ಹಿಂದೂ ಧರ್ಮದ ಮೂಲ ಸ್ವರೂಪದಲ್ಲಿ ಗಣನೀಯ ಪರಿವರ್ತನೆಯನ್ನೇನೂ ಮಾಡಲಾಗದೆ ನೀರಿನಲ್ಲಿ ಮಾಡಿದ ಹೋಮವಾಗಿರುವುದನ್ನು ಉದಾಹರಿಸಿ ಅಣ್ಣನ ಬಳಿ ನಾನು ಎಷ್ಟೋ ಸಾರಿ ವಾದಿಸಿದ್ದೇನೆ. ಬಹುಶಃ ಅಣ್ಣನಿಗೂ ನನ್ನ ಮಾತಿನಲ್ಲಿ ಸತ್ಯಾಂಶವಿದೆ ಎಂದು ಅನ್ನಿಸಿತೋ ಅಥವಾ ಭಾರತದ ಈಚಿನ ಸಾಮಾಜಿಕ ವಾಸ್ತವಗಳು ಅವರ ಮೇಲೆ ಪ್ರಭಾವ ಬೀರಿದವೋ. ಒಟ್ಟಿನಲ್ಲಿ ಮೊದಲೆಲ್ಲ ಭಾರತದ ಉಪನಿಷತ್ ದರ್ಶನಗಳನ್ನು ಪ್ರತಿಪಾದಿಸುತ್ತಿದ್ದವರು ವಿಶ್ವಮಾನವ ಸಂದೇಶ ಬರೆಯುವ ಹೊತ್ತಿಗೆ ಎಲ್ಲ ಸಾಂಸ್ಥಿಕ ಧರ್ಮಗಳನ್ನು ತಿರಸ್ಕರಿಸಬೇಕು, ವ್ಯಕ್ತಿಗತ ಆಧ್ಯಾತ್ಮ ಒಂದೇ ವೈಯಕ್ತಿಕ ಧರ್ಮವಾಗಿ ಉಳಿಯಬೇಕು ಎನ್ನುವ ನಿಲುವಿಗೆ ಬಂದರು. ಕೊಟ್ಟ ಕೊನೆಗೆ ಅಣ್ಣ ತಳೆದ ಈ ನಿಲುವಿನ ಹೊಳಹುಗಳನ್ನು ನಾವು ಅವರ ಬರಹಗಾರರ ಒಕ್ಕೂಟದ ಭಾಷಣದಲ್ಲಿ ನೋಡಬಹುದು. 70ರ ದಶಕದ ಕರ್ನಾಟಕ ಸಂಸ್ಕೃತಿ ಚರಿತ್ರೆಯನ್ನು ಕುವೆಂಪು ಬಗ್ಗೆಯ ಕ್ರಿಯೆ ಪ್ರತಿಕ್ರಿಯೆಗಳ ದಶಕವನ್ನಾಗಿಯೂ, 80ರ ದಶಕವನ್ನು ಲಂಕೇಶ್ ಪತ್ರಿಕೆ ಬಗೆಗಿನ ಕ್ರಿಯೆ ಪ್ರತಿಕ್ರಿಯೆಗಳ ದಶಕವನ್ನಾಗಿಯೂ ಚಾರಿತ್ರಿಕವಾಗಿ ಗುರುತಿಸಬಹುದು. ಈ ಕಾಲದಲ್ಲಿ ನಡೆದ ಅನೇಕ ಸಾಹಿತ್ಯೇತರ ಕ್ಷೇತ್ರಗಳ ಚಟುವಟಿಕೆಗಳನ್ನು, ಘಟನೆಗಳನ್ನು ಪ್ರಸ್ತಾಪಿಸದೆ ಅಣ್ಣನ ನೆನಪನ್ನು ಮುಂದುವರಿಸಲು ಸಾಧ್ಯವಿಲ್ಲ. 70ರ ದಶಕದಲ್ಲಿ ಕನ್ನಡ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕಾಲಿರಿಸಿದ ತರುಣ ಪೀಳಿಗೆಯ ಕಾಳಜಿಗಳು ಕ್ವಚಿತ್ತಾಗಿ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದವೇ ಹೊರತು ಹಿಂದಿನ ಸಾಹಿತಿಗಳಂತಿರಲಿಲ್ಲ ಎಂದು ನಾನು ಮೊದಲಲ್ಲೇ ಹೇಳಿದೆನಲ್ಲ. ಇವರಿಗೂ ಮತ್ತು ಇವರಂಥದೇ ನಿಲುವಿನ ನಮಗೂ ಬಹು ಮುಖ್ಯವಾಗಿ ಎದುರಾದ ಪ್ರಶ್ನೆ ಕನ್ನಡ ಸಾಹಿತ್ಯ ವರ್ತಮಾನಕ್ಕೆ ಎಷ್ಟರ ಮಟ್ಟಿಗೆ ಸಂಗತ, ಅರ್ಥಪೂರ್ಣ ಎನ್ನುವುದು. ಆಗ ರಾಮಾಯಣ ದರ್ಶನಂಗೆ ಕರ್ನಾಟಕದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು. ಆ ಬಗ್ಗೆ ಸಾಹಿತ್ಯ ಕ್ಷೇತ್ರದಲ್ಲಿ ದ್ವೇಷಾಸೂಯೆಗಳ ಶೀತಲ ಸಮರವೊಂದು ಶುರುವಾಗಿತ್ತು. ಅದನ್ನು ಹಾಡಿ ಹೊಗಳುವ ಕುವೆಂಪು ಅಭಿಮಾನಿಗಳ ಬಳಗ ಒಂದು ಕಡೆಯಾದರೆ, ಅದನ್ನು ತೆಗಳಿ ದೂಷಿಸುವ ಕುರ್ತಕೋಟಿ ಮತ್ತು ಅಡಿಗರ ಬಳಗ ಒಂದು ಕಡೆ.
ರಾಮಾಯಣ ದರ್ಶನಂ ಗಾತ್ರದಲ್ಲಿ ಮಾತ್ರ ಮಹಾಕಾವ್ಯ. ಕುವೆಂಪು ಕವಿ ಎನ್ನುವುದಾದರೆ ನಾನು ಕವಿಯೇ ಅಲ್ಲ, ನಾನು ಕವಿ ಎನ್ನುವುದಾದರೆ ಅವರು ಕವಿಯೇ ಅಲ್ಲ ಎಂದೆಲ್ಲ ಅಡಿಗರು ಕಿಡಿಕಾರಿದ್ದರು. ಅಣ್ಣನ ಸುಧಾರಣಾವಾದಿ ಧೋರಣೆಯಿಂದ ಸಿಟ್ಟಿಗೆದ್ದಿದ್ದ ಸಂಪ್ರದಾಯವಾದಿಗಳೆಲ್ಲ ಅಡಿಗರ ಮತ್ತು ಕುರ್ತಕೋಟಿಯವರ ಉದ್ಗಾರಗಳಲ್ಲಿ ತಮ್ಮೆಲ್ಲ ಆಶೋತ್ತರಗಳನ್ನು, ಅಭಿವ್ಯಕ್ತಿಯನ್ನು ಕಂಡುಕೊಂಡಿದ್ದರು. ಇದಕ್ಕೆಲ್ಲ ಮೂಲ ಕಾರಣ ರಾಮಾಯಣ ದರ್ಶನಕ್ಕೆ ಬಂದ ಜ್ಞಾನಪೀಠ ಪ್ರಶಸ್ತಿ. ಇದು ಬಂದಿದ್ದೇ ತಡ, ಕನ್ನಡ ಸಾಹಿತ್ಯ ಕ್ಷೇತ್ರವೆಲ್ಲ ಬರೇ ಚಾಡಿ, ಪಿತೂರಿ, ಕುತಂತ್ರ, ಬೋಪರಾಕುಗಳಿಂದ ತುಂಬಿ ಸಾಕ್ಷಾತ್ ಗೊಬ್ಬರದ ಗುಂಡಿಯಾಗಿ ಹೋಯಿತು. ಈ ಸಂದಿಗ್ಧ ಸನ್ನಿವೇಶದಲ್ಲಿ ನಮ್ಮೆಲ್ಲರನ್ನೊಳಗೊಂಡ ಹೊಸ ಪೀಳಿಗೆಯ ಬರಹಗಾರರು ಯಾವ ನಿಲುವಿಗೂ ಸೇರದೆ ದೂರವಾಗಿರುವುದನ್ನು ನೀವು ನೋಡಬಹುದು. ಇದಕ್ಕೆ ಅತಿ ಸಂಕೀರ್ಣವಾದ ಹಲವಾರು ಕಾರಣಗಳಿವೆ. ಮೊದಲನೆಯದಾಗಿ, ನಾವಾಗ ಸಮಾಜವಾದಿ ಆಂದೋಲನದಲ್ಲಿ ಭಾಗಿಗಳಾಗಿ ಸಾಹಿತ್ಯ ಕ್ಷೇತ್ರದಿಂದಲೇ ದೂರಾಗುತ್ತಿದ್ದುದು. ಸಾಹಿತ್ಯವನ್ನು ವಿಪರೀತ ಗಂಭೀರವಾಗಿ ಪರಿಗಣಿಸಿ ಶ್ರೇಷ್ಠತೆ ನಮ್ಮ ಜೀವನ್ಮರಣದ ಪ್ರಶ್ನೆ ಎಂದು ಪರಿಭಾವಿಸುವುದು ನಮಗೆ ಆಗ ಭ್ರಾಂತಿಯ ಪರಮಾವಧಿಯಂತೆ ಕಾಣುತ್ತಿತ್ತು. ಎರಡನೆಯದು, ನಮ್ಮ ಬೇರೆ ಬೇರೆ ಕ್ಷೇತ್ರಗಳ ಚಟುವಟಿಕೆಗಳಿಂದಾಗಿ ದೊರೆತ ಹೊಸ ಹೊಸ ಮೌಲ್ಯ ಅಳತೆಗೋಲುಗಳಿಂದ ಇಡೀ ಸಾಹಿತ್ಯ ಕ್ಷೇತ್ರದಲ್ಲೇ ಅರ್ಥವಂತಿಕೆಗಾಗಿ ಹುಡುಕಾಟ ನಡೆಯುತ್ತಿತ್ತು. ಮೂರನೆಯದಾಗಿ ಮತ್ತು ಬಹು ಮುಖ್ಯವಾಗಿ, ರಾಮಾಯಣ ದರ್ಶನಂನಂಥ ಕೃತಿಯ ಪರವಾಗಿಯಾಗಲಿ ವಿರೋಧವಾಗಿಯಾಗಲಿ ಪ್ರತಿಕ್ರಿಯಿಸಲು ಅಗತ್ಯವಾದ ಧಾರ್ಮಿಕತೆ ಮತ್ತು ಶ್ರದ್ಧೆಗಳು ಹೊಸ ಪೀಳಿಗೆಯ ಬರಹಗಾರರಲ್ಲಿ ಯಾರಲ್ಲೂ ಇರಲೇ ಇಲ್ಲ. ಆದ್ದರಿಂದಲೇ ಅಡಿಗರ ಆಶೋತ್ತರದಂತೆ, ಕುರ್ತಕೋಟಿಯವರ ಮೌಲ್ಯಮಾಪನದಂತೆ ರಾಮಾಯಣ ದರ್ಶನ ಮಹಾಕಾವ್ಯವೇ ಅಲ್ಲದಿದ್ದರೂ, ಕುವೆಂಪು ಕವಿಯೇ ಅಲ್ಲದೆ ಅಡಿಗರು ಮಾತ್ರವೇ ಕವಿ ಎಂದಾದರೂ ನಮಗೆ ಆಕಾಶವೇನು ಕಳಚಿ ಬೀಳುವುದಿಲ್ಲ ಎಂದು ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಅನ್ನಿಸಿತು. ಆದ್ದರಿಂದಲೇ ಆ ಗಲಾಟೆ, ಪಿತೂರಿ, ಕುತಂತ್ರಗಳಲ್ಲಿ ಭಾಗವಹಿಸಿ ಅವರ ಪಾರಿಭಾಷಿಕ ಪದಗಳನ್ನು, ನುಡಿಗಟ್ಟುಗಳನ್ನು ಉಪಯೋಗಿಸಿ ಚರ್ಚೆಗಳಲ್ಲಿ ಭಾಗವಹಿಸುವ ಹುಮ್ಮಸ್ಸು ನಮ್ಮ ಯಾರಲ್ಲೂ ಇರಲಿಲ್ಲ. ಹಾಗಿದ್ದರೆ ಕುವೆಂಪು ನಮಗೂ ಅಪ್ರಸ್ತುತ ಅಥವಾ ಅರ್ಥಹೀನ ಆದರೆ ಎನ್ನುವುದು ಈ ಚಾರಿತ್ರಿಕ ಸಂದರ್ಭದ ಅವಲೋಕನದಿಂದ ಏಳುವ ನೇರವಾದ ಪ್ರಶ್ನೆ. ಇದರ ನೇರವಾದ ಉತ್ತರ ಹೌದು. ಆಗಿನ ಸಾಹಿತ್ಯಿಕ ಚರ್ಚೆ, ವಾಗ್ವಾದ, ವಿವಾದ, ದ್ವೇಷಾಸೂಯೆಗಳು, ಪ್ರತಿಪಾದನೆಗಳು ಎಲ್ಲದರಿಂದ ಒಟ್ಟಿನಲ್ಲಿ ಬಿಂಬಿಸಿದ ಕುವೆಂಪು ನಮ್ಮ ಮಟ್ಟಿಗೆ ಅಪ್ರಸ್ತುತವಾದರು. ಆಗಿನ ನವ್ಯರು ಹೇಳುತ್ತಿದ್ದುದಕ್ಕಿಂತಲೂ ಆಳವಾದ ಸ್ತರದಲ್ಲಿ ಆ ಕುವೆಂಪು ನಮಗೆ ಅಪ್ರಸ್ತುತ ಆಗತೊಡಗಿದರು.
ಆಳವಾದ ಅರ್ಥದಲ್ಲಿ. ಏಕೆಂದರೆ ಕುವೆಂಪು ಒಟ್ಟಿಗೆ ಅವರೆಲ್ಲ ಬಿಂಬಿಸಿದ ಇಡೀ ಕನ್ನಡ ಸಾಹಿತ್ಯವೂ ಅಪ್ರಸ್ತುತ ಆಗತೊಡಗಿತ್ತು. ಆಗಿನ ನವ್ಯ ಕಾವ್ಯದ ಮುಂಚೂಣಿಯಲ್ಲಿದ್ದ ವಿಪ್ರೋತ್ತಮರಿಗೆ ಕುವೆಂಪು ಅವರನ್ನು ಅಮಾನ್ಯಗೊಳಿಸುವ ಭರದಲ್ಲಿ ಅದಕ್ಕಿಂತಲೂ ಆಳವಾಗಿ ತಮ್ಮನ್ನೇ ತಾವು ಅಮಾನ್ಯಗೊಳಿಸಿಕೊಳ್ಳುತ್ತಿರುವುದರ ಪರಿವೆಯೇ ಇರಲಿಲ್ಲ. ಹೊಸ ಪೀಳಿಗೆಯ ಶೂದ್ರ ಸಮುದಾಯದ ಬರಹಗಾರರ ಎದುರು ರಾಮಾಯಣ ದರ್ಶನಂಗಿಂತ ಮೊದಲೇ ಇವರ ಗರುಡ ಪುರಾಣ, ಹನುಮದ್ವಿಕಾಸ, ಚಿತ್ತ ಕೆತ್ತಿದ ಪುರುಷೋತ್ತಮನ ರೂಪಗಳು ಬಿರುಕು ಬಿಟ್ಟು ಉದುರುತ್ತವೆ ಎಂದು ಯಾರೂ ಊಹಿಸಿರಲಿಲ್ಲ. ಕುವೆಂಪು ಅಂತಃಸತ್ವವೇ ಅವರ ಕಾವ್ಯಗಳಲ್ಲಿ ಮತ್ತು ಮುಖ್ಯವಾಗಿ ರಾಮಾಯಣ ದರ್ಶನಂನಲ್ಲಿ ಎಂದು ಊಹಿಸಿದ ಅವರು ಸಂಪೂರ್ಣ ತಪ್ಪು ದಾರಿ ಹಿಡಿದರು. ಬಹುಶಃ ಅಣ್ಣನೂ ಹಾಗೆ ತಿಳಿದಿದ್ದರೋ ಏನೋ. 70ರ ದಶಕದ ಚರಿತ್ರೆ ಅಣ್ಣನ ಭಾಷೆಯ ಮತ್ತು ಪದಗಳ ಪದಾರ್ಥಗಳನ್ನು ಸಂಪೂರ್ಣ ಬದಲಾಯಿಸಿದ್ದು ಆಶ್ಚರ್ಯಕಾರಕ ವಿದ್ಯಮಾನ. 70ರ ದಶಕ ಒಂದು ರೀತಿ ಕುವೆಂಪು ಅರ್ಥಹೀನವಾಗುತ್ತಾ ಅಪ್ರಸ್ತುತವಾಗುತ್ತಾ, ಇನ್ನೊಂದು ರೀತಿಯಲ್ಲಿ ಅರ್ಥವತ್ತಾಗುತ್ತಾ ಪ್ರಸ್ತುತವಾಗುತ್ತಾ ಹೋದ ಅಸಾಧಾರಣ ಸಂದಿಗ್ಧ ಕಾಲ. ನಾನಂತೂ ಈ ವಿಚಾರಗಳನ್ನೆಲ್ಲ ಯಾವತ್ತೂ ಅಣ್ಣನ ಹತ್ತಿರ ಚರ್ಚಿಸಲಿಲ್ಲ. ಅಣ್ಣನೂ ಯಾವತ್ತೂ ಪ್ರಸ್ತಾಪಿಸಲೂ ಇಲ್ಲ. ಈ ಸಂದರ್ಭದಲ್ಲೇ ನಡೆದ ಇನ್ನೊಂದು ಪ್ರಮುಖ ಸಾಹಿತ್ಯೇತರ ಘಟನೆಯೆಂದರೆ ಹೊಸ ಪೀಳಿಗೆಯ ಬರಹಗಾರರ ಅಂತರಂಗದಲ್ಲಿ ಅವ್ಯಕ್ತವಾಗಿ ನಡೆಯುತ್ತಿದ್ದ ಅನುಮಾನ ಸಂಶಯಗಳಿಗೆ ವ್ಯಕ್ತ ರೂಪವಿತ್ತಂತೆ ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯದಲ್ಲಿರುವುದೆಲ್ಲ ಬರೀ ಬೂಸ ಎಂದು ಕೊಟ್ಟ ಹೇಳಿಕೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.